ಅಂತ ಆಗ್ಬೇಡಿ ದಯವಿಟ್ಟು. ನಾವು ಎಷ್ಟು sir, ನಾವು ಎಷ್ಟೋ ಸಲ ಅನ್ಕೊಳ್ಳೋದು ಸರ್, ನಿಮ್ಮನ್ನು ನೋಡುವಾಗ ನಾನೇ ಅನ್ಕೊಳ್ತಾ ಇರ್ತೀನಿ, ಏನು ಎಷ್ಟು ಅವರು ಸ್ಟ್ರಾಂಗ್ ಅಪ್ಪ ಅಂತ.
No, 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 see,
ಬಟ್ ನಿಮ್ ನೋಡ್ತಾ ನೋಡ್ತಾ ಅನ್ಸ್ಬಿಡುತ್ತೆ, ನಿಮ್ಮಲ್ಲಿರುವಂತಹ ಭಾವನಾತ್ಮಕ ಜೀವಿ ಮೇ ಬಿ ಇನ್ನೊಬ್ರಲ್ಲಿಲ್ಲ, ಅಷ್ಟು ಭಾವನಾತ್ಮಕ ಜೀವಿ ನೀವು ಅನ್ನೋದು.
I am, ma'am. See, we strong ಅಂತ ನೀವೇನು ಹೇಳ್ತೀರಿ ಅದು, yes, I am like that. ಎಲ್ಲಿರಬೇಕು, ಯಾರ ಹತ್ರ ಇರಬೇಕು, ಯಾವಾಗ ಯಾವಾಗ ಇರಬೇಕು, ನಾವು ಇರಲೇಬೇಕಮ್ಮ ಸ್ಟ್ರಾಂಗಾಗಿ. ಎಲ್ಲಿ ನಾವು ದೃಢವಾಗಿ ನಿಲುವು ತೊಗೊಬೇಕು, ಎಲ್ಲಿ ಮಾತು ಖಡಕ್ಕಾಗಿರಬೇಕು, ಎಲ್ಲದು ಎಲ್ಲೆಲ್ಲಿ ಯಾವ ಕಡೆ ಹೇಗಿರಬೇಕು ಹಾಗಿರಬೇಕು. ಒಳ್ಳೆ ವ್ಯಕ್ತಿಗಳನ್ನು ನೋಡಿದಾಗ ಒಳ್ಳೆ ಸಂದರ್ಭದಲ್ಲಿ ಅಲ್ಲಿ ಹೇಗಿರಬೇಕು ಅಲ್ಲಿ ಇರಲೇಬೇಕು. ಒಂದು ಮಗು ಹತ್ರ ಮಾತಾಡ್ಬೇಕಾದ್ರೆ ನಾವು ಎಲ್ಲಿ ಯಾವ ಲೆವೆಲಿಗೆ ಹೋಗಬೇಕು ಆ ಲೆವೆಲಿಗೆ ಹೋಗಲೇಬೇಕು. ಆವಾಗಲೇ ಮಗುಗೆ ಅರ್ಥ ಆಗೋದು. ತುಂಬ ವಯಸ್ಸಾದವ್ರ ಹತ್ರ ಮಾತಾಡ್ಬೇಕಾದ್ರೆ ಅವ್ರ ಹತ್ರ ಹೇಗಿರಬೇಕು ಹಾಗೆ ಇರಬೇಕು, ಹಿರಿಯರ ಹತ್ರ ಹೇಗಿರಬೇಕು, ಸ್ನೇಹಿತರ ಹತ್ರ ಹೇಗಿರಬೇಕು. ಇಲ್ಲಾಂದ್ರೆ ಏನಾಗುತ್ತೆ, ಎಲ್ಲರೂ ಎಲ್ಲ ಕಡೆಯೂ ಒಂದೇ ಥರ ಇದ್ದಾಗ ಏನಾಗುತ್ತೆ, ಬಹುಶಃ ನಾವು ಅಂಥ ವ್ಯಕ್ತಿಗಳ ಹತ್ರದಿಂದ ದೂರ ಇರ್ತೀವಿ.
ಫೈನಲ್ ನೀವು ನಿಮ್ಮನ್ನು ಇಂಟರ್ವ್ಯೂ ಮಾಡ್ತೀವಿ ಅಂತ ಅಂದಾಗ ನಾನು ಹಾಂ ಸರ್.
ಆ ನಿಮ್ಮ ಕೈಯಲ್ಲಿದೆಲ್ಲ ಫೋನು, ಅದು ಭಾಳ ಡೇಂಜರಸ್. ಅದು ಕಾರಣ ಏನಂದರೆ, see, it is today your manager, your scheduler, your entertainment, your contact list, your connect with the world, correct? Your social media, your films, your serials, your secrets, your album, your camera, your mic, your recorder, ಎಲ್ಲದರೊಟ್ಟಿಗೆ phone ಕಾಲು ಮಾಡ್ಬೋದು ಅದರಲ್ಲಿ. ಲಾಸ್ಟ್ ಅದು ಅಷ್ಟು ನಿಮ್ಮ ಕೈಲಿದೆ ಅಂದಾಗ ಅದರಲ್ಲಿ ನೀವೇನು ಮಾಡ್ತೀರಾ, ಏನು ನೋಡ್ತೀರಾ, ಅದ್ರ ಮೇಲೆ ನಿಮ್ಮ ಜೀವನ ಡಿಪೆಂಡ್ ಆಗಿದೆ. ನೀವು ತುಂಬ ಅದರಲ್ಲಿ ಗಮನ ಕೊಟ್ಟು ಅದನ್ನೆಲ್ಲ ನೋಡ್ತಾ ಕೂತ್ರಮ್ಮ ನಾಳೆ ನೀವೆಲ್ಲೂ ಹೋಗಲ್ಲ.
ಹೌದು
ಯಾವ ಕಾರಣಕ್ಕೆ ನೀವು ಫೋನ್ ತೊಗೊಂಡಿದ್ದೀರೋ ಅಷ್ಟು ಮಾಡಿಕೊಂಡು ನಿಮ್ಮ ಕೈಲಿ ಇಟ್ಕೊಂಡ್ರೆ that is your biggest strength.
ಹೌದು sir,
Otherwise that is your biggest enemy.
ಖಂಡಿತ.
Careful with it.
Yes sir, yes sir.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya Digital Networks 53, Gajanan Digital number 836, Malnad Infotech Private Limited number 56, Metro Cast number 830, Victory Digital number 167ರಲ್ಲಿ ನೋಡಿ ಆನಂದಿಸಿ.